ಮೊನ್ನೆ ಡೆಲ್ಲಿ ಕಾರ್ಯಕ್ರಮದಲ್ಲಿ ನೀವು ನೋಡಿರ್ಬೋದು, ಸಭೆಯಲ್ಲಿ ಎಷ್ಟೋ ಮಾಧ್ಯಮಗಳು ಬಂದಿದ್ರು, ಎಷ್ಟೋ ಮಾಧ್ಯಮಗಳು ಬಂದಿದ್ರು. ಡೆಲ್ಲಿಯ ಲೋಕಲ್ ಚಾನೆಲ್ನವರು, ಪತ್ರಿಕೆಯವರು ಎಲ್ಲ ಸೌಜನ್ಯನ ಬಗ್ಗೆ ಹಾಕಿದ್ರು. ಆದ್ರೂ ಕೆಲವು ನಾಲಾಯಕ್ ಮಾಧ್ಯಮದವರಿದ್ರು. ಹೇಳಲೇಬೇಕು ನಾನು, ದೊಡ್ಡ ಪಬ್ಲಿಕ್ ಟಿವಿ ಅಂತ ರಂಗನಾಥ, ಇನ್ನೊಬ್ಬ ಇದ್ದಾನೆ ಇನ್ನೊಬ್ಬ ಇದ್ದಾನೆ ಟಿವಿ ನೈನ್ ಸುವರ್ಣ ಅಂತ ದೊಡ್ಡ ದೊಡ್ಡ ಮಾತಾಡ್ತಾ ಇರ್ತಾರೆ. ಒಬ್ಬನೇ ಒಬ್ಬನು ಸೌಜನ್ಯ ಪರ ನ್ಯಾಯಕ್ಕಾಗಿ ಕೇಳಿದ ಒಂದೇ ಒಂದು ಮಾಧ್ಯಮದಲ್ಲಿ ಇವರದು ತುಣುಕು ಸಮೇತ ಯೋಗ್ಯತೆ ಇಲ್ಲದವರು ಇವರೊಂದು ಮಾಧ್ಯಮದವರ ಅಂತ ಹೇಳಲಿಕ್ಕೆ ಪ್ರಶ್ನೆ ಪಡ್ತಿದ್ದೇನೆ. ನಮ್ಮ ದಕ್ಷಿಣ ಕನ್ನಡದ ಲೋಕಲ್ ಚಾನೆಲ್ಗಳು ಇವು. ನೀವು ಲೋಕಲ್ ಚಾನೆಲ್ ನಡೆಸುವವರು, ಯಾವುದೋ ಊರಲ್ಲಿ ಏನಾಗುವಾಗ ಇಲ್ಲಿ ತಂದು ವೈಭವೀಕರಣ ಮಾಡುವವರು. ನಾವಿಷ್ಟು ಹೋರಾಟಗಾರರು ಡೆಲ್ಲಿಗೆ ಹೋಗಿ ಇಷ್ಟೆಲ್ಲ ಹೋರಾಟ ಮಾಡಿ ಬಂದ್ರು, ನಿಮ್ಮ ಲೋಕಲ್ ಚಾನೆಲ್ ಅಲ್ಲಿ ಒಂದರಲ್ಲಿ ನೀವು ಹಾಕುದಿಲ್ಲ ಹೇಳುವಾಗ ನಿಮ್ಮ ಯೋಗ್ಯತೆಯನ್ನು ನಾವು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ಅವನ ಎಂಜಲು ಹಣಕ್ಕೆ ಕೈ ಚಾಚುವ ನೀವು ಯಾವುದೇ ಪತ್ರಿಕಾ ಧರ್ಮ, ಮಾಧ್ಯಮ ಧರ್ಮ ನೀವು ಸ್ವೀಕರಿಸ್ತಾ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಈಗಲೂ ತಾನೇ ನಮ್ಮ ಮೋಹಿತ್ರವರು ಹೇಳಿದ್ರು, ಡೆಲ್ಲಿ ಚಲೋಗೆ ಹೋಗಿದ್ದೇವೇನಂತ. ಯಾಕೆ ಹೋಗ್ಬೇಕಿತ್ತು ಅಂತ ಹೇಳಿದ್ರೆ, ಎಷ್ಟೋ ಸಭೆಗಳಲ್ಲಿ ನಾವು ಸೌಜನ್ಯನ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡುವಾಗ ಒಬ್ಬ ಎಂ ಎಲ್ ಎ ಹೇಳಿದೆ, ಎರಡು ತಿಂಗಳಲ್ಲಿ ನಾನು ಅತ್ಯಾಚಾರಿಗಳು ಯಾರು ಅಂತ ಮುಂದೆ ತಂದು ಕೊಡ್ತೇನೆ ಅಂತ ಹೇಳಿದ ಎಂ ಎಲ್ ಎಗೆ ಕಾಣೆಯಾಗಿದ್ದಾನೆ. ನಮ್ಮ ಎಂ ಪಿ ಒಬ್ರು ನಳಿನ್ ಕುಮಾರ್ ನಳಿನ್ ಕುಮಾರ್ ಕಟೀಲ್ ಹೇಳಿದ್ರು, ನಾನು ಮೋದಿ ಹತ್ರ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರು. ನಳಿನ್ ಕುಮಾರ್ ಕಟೀಲು ನಾಪತ್ತೆ ಆದ ಕಾರಣ ಮಹೇಶ್ ಅಣ್ಣನ ನೇತೃತ್ವದಲ್ಲಿ ಆ ತಾಯಿಯನ್ನು ನಾವು ಡೆಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಯಾಕೆಂದ್ರೆ ನಮಗೂ ತಾಕತ್ತುಂಟು, ನಿಮ್ಮಂತ ನಾಲಾಯಕ್ ಎಂ ಎಲ್ ಎ ಎಂ ಪಿಗಳು ಯಾವುದೇ ಕೆಲಸ ಮಾಡುದಿಲ್ಲ ಅಂತ ಮೋದಿಗೆ ಅಲ್ಲಿ ಗೊತ್ತಾಗ್ಬೇಕು. ನಾಲಾಯಕ ಎಂ ಎಲ್ ಎಂ ಪಿಗಳು ಏನು ಕೆಲಸ ಮಾಡುದಿಲ್ಲ ಮೋದಿಗೆ ಗೊತ್ತಾಗ್ಬೇಕು. ನಮಗೂ ಗೊತ್ತು ಡೆಲ್ಲಿಗೆ ಹೋಗ್ಲಿಕ್ಕೆ ಕೇವಲ ನೀವು ಫ್ಲೈಟ್ ಅಲ್ಲಿ ಹೋಗುವಾಗ ನಿಮ್ಮನ್ನು ಯಾರನ್ನು ಪರಿಚಯ ಇರ್ಲಿಕ್ಕಿಲ್ಲ. ಟ್ರೈನ್ ಅಲ್ಲಿ ಹೋಗುವಾಗ ಪ್ರತಿಯೊಬ್ರು ನಮ್ಮೊಟ್ಟಿಗೆ ಬಂದ ಸೌಜನ್ಯ ಹೋರಾಟಗಾರರು ಮಾತ್ರ ಅಲ್ಲ, ಟ್ರೈನ್ ಅಲ್ಲಿದ್ದ ಪ್ರತಿ ಟಿ ಸಿ ಸಮೇತ ಮಹೇಶ್ ಶೆಟ್ಟಿ ತಿಮರೋಡಿ ಯಾರು ಅಂತ ಬಂದು ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳುದಾದ್ರೆ ನೀವು ನಮ್ಗೆ ಎಂ ಪಿಗಳು ಅಗತ್ಯ ಇಲ್ಲ. ಕೇವಲ ಫ್ಲೈಟ್ ಅಲ್ಲಿ ಹೋಗಿ ಅಲ್ಲಿ ಕೇವಲ ಅಲ್ಲಿ ನೀವೊಂದು ಎಂ ಪಿ ಆಗಿರ್ಬೋದು, ದಕ್ಷಿಣ ಕನ್ನಡಕ್ಕೆ ಮಾತ್ರ ನಿಮ್ಮನ್ನು ಗೊತ್ತಿರಬಹುದು. ಮಹೇಶ್ ಅಣ್ಣನ ತಂಡವನ್ನು ಡೆಲ್ಲಿಗೆ ಹೋದ ಕಾರಣ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಿದೆ ಮಹೇಶ್ ಅಣ್ಣ ಯಾರು ಅಂತ. ಖಾಲಿ ಒಂದು ಬ್ಯಾನರ್ ಹಾಕಿ ಎಂ ಪಿ ಆಗುವ ಅವಶ್ಯಕತೆ ಇಲ್ಲ. ಎಂ ಪಿ ಮಾಡುವ ಕೆಲಸವನ್ನು ಎಂ ಪಿ ಆಗಿ ಮಹೇಶ್ ಅಣ್ಣ ಮಾಡ್ತಿದ್ದಾರೆ. ಉಳಿದವರು ಎಲ್ಲ ಎಂ ಎಲ್ ಎಗಳಾಗಿ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೆಲವರಿಗೆ ಕಾಯ್ತಾ ಇದ್ದಾರೆ, ಎಲ್ಲ ನಳಿನ್ ಕುಮಾರ್ ಕಟೀಲಿಗೆ ಬೈತಾ ಇದ್ದಾರೆ, ಈ ಸಲ ನಳಿನ್ ಕುಮಾರ್ ಕಟೀಲಿಗೆ ಸೀಟ್ ಸಿಕ್ಕುದಿಲ್ಲ, ಹಾಗಾಗಿ ನಾವು ಸ್ವಲ್ಪ ಮುಂದೆ ಹೋಗುವ, ನಮ್ಗೆ ಸಿಕ್ಬಹುದು ಅಂತ ಎಣಿಸಿರ್ತಾರೆ. ಆ ಮುಟ್ಟಾಳರಲ್ಲೂ ನಾನು ಹೇಳ್ತೇನೆ, ನಳಿನ್ ಕುಮಾರ್ ಈಗ ನಳಿನ್ ಕುಮಾರ್ ಇಲ್ಲಿನ ಎಂ ಪಿ, ಹಾಗೆ ನಾವು ನಳಿನ್ ಕುಮಾರಿಗೆ ಪ್ರಶ್ನೆ ಕೇಳ್ತಿದ್ದೇವೆ, ನಿಮಗೂ ನಾವು ಅಧಿಕಾರ ಕೊಡುದಿಲ್ಲ, ಯಾಕೆಂದ್ರೆ ನೀವು ಇದುವರೆಗೆ ಸೌಜನ್ಯನ ಹೋರಾಟದಲ್ಲಿ ಭಾಗಿಯಾಗ್ಲಿಲ್ಲ, ಒಂದೇ ಒಂದು ಪ್ರಶ್ನೆ ಎತ್ತಲಿಲ್ಲ. ಹಾಗಾಗಿ ನೀವು ಯಾರೇ ಅಭ್ಯರ್ಥಿ ಆದ್ರೂ ನಿಮ್ಮನ್ನು ನಾವು ಹತ್ತಿರಕ್ಕೆ ತಗೊಳ್ಳುದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ನಳಿನ್ ಕುಮಾರ್ ಮಾತ್ರ ಅಲ್ಲ, ಯಾವನೇ ನಾಲಾಯಕ ಅಭ್ಯರ್ಥಿ ಸೌಜನ್ಯ ಪರ ಮಾತಾಡದವ ಹತ್ತಿರಕ್ಕೂ ಬರ್ಲಿಕ್ಕಿಲ್ಲ. ಇದು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ತಾಕತ್ತುಂಟಾ? ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಕೋರ್ಟಿಂದ ಈಗ ತಾನೇ ನೋಟಿಸ್ ಬಂದಿದೆ ಅಲ್ಲ, ಇಷ್ಟು ದಿವಸ ಆಯ್ತು ಮುಖ್ಯಮಂತ್ರಿಗಳೇ ಗೃಹ ಮಂತ್ರಿಗಳೇ, ಗೃಹ ಮಂತ್ರಿ ಹೇಳಿದಲ್ಲ ಒಮ್ಮೆ ಇದು ಮುಗಿದ ಅಧ್ಯಾಯ ಅಂತ ಪ್ರಾರಂಭ ಆಗಿದೆ, ಕೋರ್ಟಿಂದ ನೋಟಿಸ್ ಬಂದಿದೆ. ಒಂದು ಸಲ ನೀವು ಆ ನೋಟಿಸ್ಗೆ ರಿಪ್ಲೈ ಕೊಡಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ ಅಂತ ರಿಪ್ಲೈ ಕೊಟ್ರೆ ಸಾಕು, ನಿಮ್ಮಿಂದೇನು ನಾವು ನ್ಯಾಯ ಅಂಗಲಾಚ್ತಾ ಇಲ್ಲ. ಇನ್ನಾದ್ರೂ ನೀವು, ನಾವು ಸೋನಿಯಾನನ್ನು ಮಹೇಶಣ್ಣನ ತಂಡ ಭೇಟಿಯಾಗಿದೆ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗಿದ್ದೇವೆ, ಅಲ್ಲಿಗೆ ಮೋದಿಗೂ ಗೊತ್ತಿರ್ತದೆ ವಿರೋಧ ಪಕ್ಷ ಅಂತ ಒಂದು ಇರ್ತದಲ್ಲ, ವಿರೋಧ ಪಕ್ಷದವರು ಹೋಗಿ ನನ್ನ ಹೆಂಡತಿಗೆ ಹೀಗೆ ಫೇಸ್ಬುಕ್ ಅಲ್ಲಿ ಮಾತಾಡಿದ್ರು, ವೈಯಕ್ತಿಕವಾಗಿ ನೀವು ಮಾತಾಡ್ತೀರಲ್ಲ, ಈಗ ತಾಕತ್ತಿದ್ರೆ ವಿರೋಧ ಪಕ್ಷದವರು ನಿಮ್ಮ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ಹಾಕಿ ನೋಟಿಸ್ ಬಂದಿದೆ, ಅದಕ್ಕೆ ರಿಪ್ಲೈ ಕೊಡಿ ಅಂತ ನಿಮ್ಮ ಪುರುಷತ್ವವನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾನೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಎಂ ಎಲ್ ಎಗಳಿಗೆ. ನಿಮ್ಮಿಂದ ನಾವು ಏನು ಅಪೇಕ್ಷೆ ಪಟ್ಟುಕೊಳ್ಳುವುದಿಲ್ಲ, ಕೇವಲ ವಿರೋಧ ಪಕ್ಷ ಅಂತ ಅಲ್ಲಿ ಕೂತು ಬಾಯಿಗೆ ಬಂದದ್ದು ಬೊಗಳೆ ಬಿಟ್ಟು ಬರುವುದಲ್ಲ. ತಾಕತ್ತಿದ್ರೆ ಈ ನೋಟಿಸ್ಗೆ ರಿಪ್ಲೈ ಕೊಡ್ಲಿಕ್ಕೆ ಆ ಸಿ ಎಂಗೆ ಮತ್ತು ಪರಮೇಶ್ವರ್ ಗೃಹ ಮಂತ್ರಿಗಳಿಗೆ ಒತ್ತಡ ಹಾಕಿ. ಮೊನ್ನೆ ಶುಕ್ರವಾರ ಮಹಿಳಾ ದಿನಾಚರಣೆ ಅಂತ ನಾವು ಹೇಳ್ತೇವೆ, ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ದಿನಾಚರಣೆ. ಒಂದು ಕಡೆಗೆ ಮಹಿಳಾ ದಿನಾಚರಣೆ ಹೇಳುವಾಗ ಸೌಜನ್ಯ ಪರ ಹೋರಾಟ ಮಾಡುವಂತಹ ಎಲ್ಲ ತಾಯಂದಿರಿಗೂ ನಾನು ಗೌರವಪೂರ್ಣಕವಾಗಿ ಮಹಿಳಾ ದಿನಾಚರಣೆ ಶುಭಾಶಯವನ್ನು ನಾನು ಕೋರ್ತಾ ಇದ್ದೇನೆ. ಮೊತ್ತ ಮೊದಲನೇದಾಗಿ ಈ ವೇದಿಕೆಯಲ್ಲಿ ಕೂತಂತಹ ಈ ಸೌಜನ್ಯನ ತಾಯಿಗೆ ಆ ಮಹಿಳಾ ದಿನಾಚರಣೆಯ ಗೌರವ ಸಲ್ಲಬೇಕು ಈ ತಾಯಿಗೆ. ಯಾಕೆಂದ್ರೆ ತನ್ನ ಮಗಳಿಗೆ ಮಾತ್ರ ಅಲ್ಲ, ಇಡೀ ಕುಲದ ಹೆಣ್ಣು ಮಕ್ಕಳಿಗೂ ಈ ರೀತಿ ಅತ್ಯಾಚಾರ ಆಗ್ಬಾರ್ದು, ಕೊಲೆ ಆಗ್ಬಾರ್ದು ಇನ್ನು ಮುಂದೆ ಅಂತ ಹೋರಾಟ ಮಾಡುವ ಆ ತಾಯಿಗೆ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಗೌರವ ಸೂಚಿಸಬೇಕು. ಕೆಲವರು ಕೇವಲ ಪ್ರಚಾರಕ್ಕಾಗಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ, ಕೇವಲ ಪ್ರಚಾರಕ್ಕಾಗಿ. ನಾನು ಅವರಲ್ಲಿ ಪ್ರಶ್ನೆಯನ್ನು ಕೇಳಬೇಕು, ನಮ್ಮ ಎರಡು ಪಕ್ಷದಲ್ಲಿ ಮಹಿಳಾ ಮೋರ್ಚಾಗಳುಂಟು. ನಾನು ಮೋರ್ಚಾ ಹೇಳಲಿಕ್ಕೆ ಬೇಸರ ಆಗ್ತಾ, ಮಹಿಳಾ ಮೋರ್ಚೆಗಳುಂಟು. ಒಂದೇ ಒಂದು ದಿವಸ ಸೌಜನ್ಯನ ಪರವಾಗಿ ಅವರು ಮಾತಾಡ್ಲಿಲ್ಲ. ಇವರಿಗೂ ಅರ್ಹತೆ ಇಲ್ಲ, ಮಹಿಳಾ ದಿನಾಚರಣೆ ಮಾಡುವಂತ ಅರ್ಹತೆ ಇಲ್ಲ.
ಕೆಲವು ಹಿಂದೂ ಸಂಘಟನೆಯಲ್ಲಿ ಮಹಿಳೆಯರಿಗೋಸ್ಕರ ದೊಡ್ಡ ದೊಡ್ಡ ಮಾತಾಡುವವರು, ಹಿಂದೂ ಸಂಘಟನೆಯ ಬಗ್ಗೆ ಮಾತಾಡುವವರು, ಹಿಂದೂ ಮಹಿಳೆಯರ ಬಗ್ಗೆ ಮಾತಾಡುವವರು, ಧರ್ಮದ ಬಗ್ಗೆ ಮಾತಾಡುವವರು, ಸಂಸ್ಕೃತಿ ಬಗ್ಗೆ ಮಾತಾಡುವವರು ಕೆಲವು ವೀರ ರಾಣಿಯವರು ಇದ್ದಾರೆ, ದುರ್ಗಾ ವಾಹಿನಿ ಅಂತ. ಒಂದೇ ಒಂದು ದಿವಸ ಸೌಜನ್ಯನ ಬಗ್ಗೆ ಮಾತಾಡದವರು ಇವರಿಗೂ ಅರ್ಹತೆ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಸ್ವಸಹಾಯ ಸಂಘದ ಹಣ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಎಷ್ಟೋ ಮಹಿಳೆಯರು ನೀವು ನೋಡಿರ್ಬೋದು. ಮೊನ್ನೆ ಮೊನ್ನೆ ಕೆಲವು ಮಹಿಳೆಯರು ಜೀವವನ್ನೇ ತೆತ್ತರು, ನಮ್ಗೆ ಲೋನ್ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ. ಇದಕ್ಕೂ ಯಾವನೋ ಮಾತಾಡುದಿಲ್ಲ ಹೇಳುವಾಗ ದೊಡ್ಡ ದೊಡ್ಡ ವೀರ ಪುರುಷರು ಸ್ವಸಹಾಯ ಸಂಘದ ಮಹಿಳೆಯರೊಟ್ಟಿಗೆ ನಾವಿದ್ದೆ ಅಂತ ಬಡ್ಡಿ ದಂಧೆ ಮಾಡ್ತಾ ಇದ್ದಾರಲ್ಲ. ಒಮ್ಮೆ ತಿರುಗಿ ನೋಡಿ, ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳುವುದಕ್ಕೆ ಒಂದು ಗೌರವ ಉಂಟು, ಅದನ್ನು ಇಟ್ಕೊಳ್ಳುವ ಯೋಗ್ಯತೆ ಇಲ್ಲದವರಿಗೆ ಈ ಸೌಜನ್ಯ ಪರ ಹೋರಾಟಗಾರರ ಮಾಡುವ ಈ ಹೋರಾಟಗಾರರ ತಾಯಂದಿರಿಗೆ, ವೇದಿಕೆಯಲ್ಲಿ ಕೂತ್ಕೊಳ್ಳುವಂತಹ ಎಲ್ಲ ಪುರುಷರಿಗೆ, ಅವರ ಮನೆಯ ಹಿಂದೆ ಇರುವುದು, ಅವರ ಹಿಂದೆ ಇರುವುದು ಮಹಿಳೆಯರು, ಈ ಹೋರಾಟಗಾರರ ಜೊತೆ ಇರುವುದು ಮಹಿಳೆಯರಿಗೂ. ಹಾಗಾಗಿ ಅವರಿಗೆ ನಾನು ಈ ಮಹಿಳಾ ದಿನಾಚರಣೆ ಗೌರವವನ್ನು ನಾನು ಸೂಚಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಹೇಳಲೇಬೇಕು, ಮೊನ್ನೆಯಿಂದ ಒಂದು ಬಿಡುಗಡೆಯಾಗಿದೆ ಆಡಿಯೋ. ಯಾವನೋ ಒಬ್ಬ ಪೇದೆ ಕೃಷ್ಣ ಅಂತ, ಆ ಕೃಷ್ಣ ಅಂತ ಹೆಸರಿಗೆ ಕಳಂಕ ತರಿಸುವವನು, ಕೃಷ್ಣ ಅಂತ ಹೆಸರಿಗೆ ಕಳಂಕ ತರಿಸುವವನು ನೀವೆಲ್ಲರ ಕೇಳಿರ್ಬೋದು, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯಲ್ಲಿ ಇದನ್ನೊಂದು ಆಡಿಯೋ ವೈರಲ್ ಆಗಿದೆ ಮಾತಾಡುದು. ನಾನು ಆತನಿಗೆ ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ಅವನು ಆಡಿಯೋದಲ್ಲಿ ಇದನ್ನೇ ಹೇಳ್ತಾ ಇದ್ದಾನೆ, ಅಲ್ಲಿ ಸಂತೋಷ್ ರಾವ್ ಅತ್ಯಾಚಾರಿ, ಸಂತೋಷ್ ರಾವ್ ಅತ್ಯಾಚಾರಿ, ಅವನೇ ಯಾರು ಅಪರಾಧಿ ಅಂತ ಹೇಳಲಿಕ್ಕೆ ಇಷ್ಟಪಡ್ದೆ ಅವನು ಹೇಳ್ತಾ ಇದ್ದಾನೆ ಅಲ್ಲಿ. ಆದ್ರೆ ತಾವೆಲ್ಲ ತಿಳ್ಕೊಳ್ಬೇಕು, ಈ ಮುಟ್ಟಾಳ ಹೇಳಿದ ಸೌಜನ್ಯನ ಡೆಡ್ ಬಾಡಿ ಸಿಕ್ಕಿದ್ದು ಹನ್ನೆರಡೂವರೆ ಗಂಟೆಗೆ ಅಂತ. ಪ್ರತಿಯೊಂದು ಸಾಕ್ಷಿ ಉಂಟು. ಸೌಜನ್ಯನ ಡೆಡ್ ಬಾಡಿ ಸಿಕ್ಕಿದ್ದು ಮರುದಿವಸ ಹತ್ತು ಗಂಟೆಗೆ ಅಂತ ಎಲ್ರಿಗೂ ಗೊತ್ತುಂಟು. ಇವ ಹೇಳ್ತಾ ಇದ್ದ, ಅಲ್ಲಿ ಹುಡುಕಾಗ ಹುಡುಕಾಟ ಮಾಡುವಾಗ ನಾನು ಇದ್ದೆ, ನನ್ನ ಒಟ್ಟಿಗೆ ನವೀನ್ ಅಂತ ಇದ್ದ, ನಾನು ಎಲ್ಲ ಅಲ್ಲಿ ರಾತ್ರಿ ಇದ್ದೆ. ಹನ್ನೆರಡೂವರೆ ಗಂಟೆಗೆ ಹನ್ನೆರಡೂವರೆ ಗಂಟೆಗೆ ಈ ಡೆಡ್ ಬಾಡಿ ಸಿಕ್ಕಿತು ಅಂತ ಹೇಳುವಾಗ ರಾತ್ರಿ ಇಡೀ ಗಸ್ತು ಇದ್ದವನು ಆ ಕೃಷ್ಣ. ನನ್ಗೆ ಅನ್ನಿಸ್ತಾ ಉಂಟು, ಸೌಜನ್ಯನದು ಡೆಡ್ ಬಾಡಿ ಹತ್ತು ಗಂಟೆಗೆ ಸಾರ್ವಜನಿಕರಿಗೆ ಅಲ್ಲಿ ಕಂಡು ಬಂದಿರ್ಬೋದು, ಹನ್ನೆರಡುವರೆಗೆ ಇವನಲ್ಲಿ ಗಸ್ತು ಅಲ್ಲಿ ಇರುವಾಗ ರಾತ್ರಿಯಲ್ಲಿ ತಂದು ಬಾಡಿ ಹಾಕಿದ ಈ ಕೃಷ್ಣ ನೋಡಿರ್ಬೇಕು, ಇವನೇ ಶಾಮೀಲಾಗಿರ್ಬೇಕಂತ ನಾನು ಹೇಳಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆಂದ್ರೆ ಅವನಿದನ್ನು ಹೇಳಿದಾನೆ, ಹನ್ನೆರಡುವರೆಗೆ ಬಂದಿದೆ ಅಂತ, ರಾತ್ರಿ ಅಂತ ರಾತ್ರಿ ಅಂತ ಇರ್ಬೋದು, ಹಗಲಲ್ಲ. ಹೇಳ್ತಾನೆ, ಪ್ರಕೃತಿ ಚಿಕಿತ್ಸಾಲಯದ ಹತ್ತಿರ ಸೌಜನ್ಯ ಹೋದ್ಲಂತೆ, ಅಲ್ಲಿ ಒಂದು ದೊಡ್ಡ ಮರ ಇತ್ತಂತೆ ರೈಟ್ ಸೈಡಲ್ಲಿ, ಸಂತೋಷ್ ರಾವ್ ಅಲ್ಲಿ ಇದ್ದಂತೆ, ಅವಳನ್ನು ಎಳ್ಕೊಂಡು ಹೋದಂತೆ, ಎಳ್ಕೊಂಡು ಹೋಗಿ ಅಲ್ಲಿ ಅತ್ಯಾಚಾರ ಆಗಿ ಮರದ ಹತ್ರ ಹಾಕಿ ಬಂದಂತೆ. ಎಲ್ಲ ಮಾಹಿತಿಗಳಿಗೆ ಇವನಿಗೆ ಸಿಗ್ತದೆ. ಹನ್ನೆರಡು ವರ್ಷದಿಂದ ಅದೇ ಸ್ಟೇಷನ್ ಅಲ್ಲಿ ಇವ ಕೊಳಿತಾ ಇದ್ದಾನೆ. ಪ್ರತಿಯೊಬ್ಬರ ಭವಿಷ್ಯ ಅಲ್ಲಿದ್ದವ್ರದ್ದು ಇವನಿಗೆ ಗೊತ್ತಿರ್ತದೆ. ಅಲ್ಲಿದ್ದ ಯಾವುದೇ ಜನರ ಸಮಸ್ಯೆ ಬಗ್ಗೆ ಇವನಿಗೆ ಗೊತ್ತಿರುವುದಿಲ್ಲ.
ಆದ್ರೆ ಸೌಜನ್ಯನ ಈ ಅತ್ಯಾಚಾರ ಪ್ರಕರಣದಲ್ಲಿ ಪ್ರತಿಯೊಂದು ಇವನಿಗೆ ಗೊತ್ತಿರ್ತದೆ. ಮರುದಿನ ಬಾಹುಬಲಿ ಬೆಟ್ಟದಲ್ಲಿ ಇವರ ಮೂರು ಜನ ಅತ್ಯಾಚಾರಿಗಳು ಅತ್ಯಾಚಾರಿಗಳು ಸಂತೋಷ್ ರಾವ್ನನ್ನು ಹಿಡಿದುಕೊಟ್ಟಾಗ ಅಲ್ಲಿ ಇದ್ದದ್ದು ಇವನೇ ಅಂತೆ. ನಾನು ಇದ್ದೆ, ನವೀನು ಇದ್ದೆ, ನಾನೆಲ್ಲ ನೋಡ್ಕೊಂಡಿದ್ದೇನೆ. ಅತ್ಯಾಚಾರ ಆದ ಜಾಗದಲ್ಲಿಯೂ ಕೃಷ್ಣ ಇದ್ದ, ಅಲ್ಲಿಯೂ ಇದ್ದ. ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ದಯಮಾಡಿ ಇವನನ್ನೊಂದು ಟೆಸ್ಟ್ ಮಾಡಬೇಕಿತ್ತು. ಯಾಕೆಂದ್ರೆ ಸೌಜನ್ಯನ ಮೇಲೆ ಇದ್ದ ಮಣ್ಣು ಮತ್ತು ಕೃಷ್ಣನ ಮೇಲೆ ಇದ್ದ ಮಣ್ಣು ಪರೀಕ್ಷೆ ಮಾಡ್ತಿದ್ರೆ ಆ ದಿವಸವೇ ಸಿಗ್ತಾ ಇತ್ತು. ಯಾಕೆಂದ್ರೆ ಅತ್ಯಾಚಾರಿಗಳ ಜೊತೆ ಇವನು ಭಾಗಿಯಾಗಿರುವ ಇವನು ಭಾಗಿಯಾಗಿರುವ ಹಾಗಾಗಿ ಅವನನ್ನೊಮ್ಮೆ ಟೆಸ್ಟ್ ಮಾಡಿ. ಮೊನ್ನೆ ಹೇಳಿದ ಅವ ಆಡಿಯೋದಲ್ಲಿ ಆಡಿಯೋದಲ್ಲಿ ಹೇಳಿದ, ಇದಕ್ಕೆಲ್ಲ ಕಾರಣ ಕೇವಲ ಪೊಲೀಸರು ಮಾತ್ರ ಅಲ್ಲ, ಪೊಲೀಸರ ವೈಫಲ್ಯತೆ ಉಂಟು, ಆದ್ರೆ ಡಾಕ್ಟರ್ ಮತ್ತು ಅಧಿಕಾರಿಗಳಿಗೆ ಒತ್ತಡ ಹಾಕಿದ್ದು ನಮ್ಮ ರಾಜಕೀಯ ವ್ಯಕ್ತಿಗಳು ಪ್ರೆಷರ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳಿದ್ರು. ಇಲ್ಲದಿದ್ರೆ ನಾವು ಮಂಗಳೂರಿಗೆ ಅದನ್ನು ಕೊಂಡಬೇಕು ಕೊಂಡೋಗ್ಬೇಕಿತ್ತು. ನಮ್ಗೆ ಒತ್ತಡ ಹಾಕಿ ಪೋಸ್ಟ್ ಮಾರ್ಟಮ್ ಮಾಡಿದ್ದು ನಳಿನ್ ಕುಮಾರ್ ಕಟೀಲ್ ಅಂತ ಹೇಳಿದ್ರು. ನಳಿನ್ ಕುಮಾರ್ ಕಟೀಲ್ ಹತ್ರ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ಇಷ್ಟು ಒತ್ತಡ ಮಾಡಿ ಸೌಜನ್ಯನ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸುದಾದ್ರೆ ಇದರ ಹಿಂದಿರುವ ಶಕ್ತಿ ಯಾರು ಅಂತ ಕೇಳಬೇಕು. ಇಲ್ಲದಿದ್ರೆ ಒಂದು ವೇಳೆ ನೀವು ಒತ್ತಡ ಹಾಕದಿದ್ರೆ ಕೂಡಲೇ ಕೃಷ್ಣನಿಗೆ ಎಫ್ I R ಮಾಡಿ, ಎಫ್ I R ಮಾಡಿ ತನಿಖೆ ಮಾಡಿ. ಇಲ್ಲದಿದ್ರೆ ನೀವೇ ರಾಜಕೀಯ ವ್ಯಕ್ತಿಗಳು ಇದರೆಲ್ಲ ಶಾಮೀಲಾದ ಕಾರಣ ನೀವು ಅವರ ಸಭೆಗೆ ಹೋಗಿ ಆ ಅತ್ಯಾಚಾರಿಗಳ ಕೈ ಹಿಡಿದು ಹೋಗ್ತಿದ್ದೀರಲ್ಲ. ಹಾಗೆ ನಳಿನ್ ಕುಮಾರ್ ಕಟೀಲ್ ಹತ್ರ ನಾನು ಹೇಳ್ತಾ ಇದ್ದೇನೆ, ನಾನು ಹೇಳಿದ ಮಾತಲ್ಲ, ಈ ಆಡಿಯೋವನ್ನು ಟೆಸ್ಟಿಗೆ ಕಳಿಸಿ, ಕೃಷ್ಣನದ ಆಡಿಯೋ ಟೆಸ್ಟಿಗೆ ಕಳಿಸಿ. ಒಂದು ವೇಳೆ ನೀವು ಅಲ್ಲ ಅಂತ ಹೇಳಿದ್ರೆ, ನೀವು ಒಳ್ಳೆ ವ್ಯಕ್ತಿಗಳು, ರಾಜಕೀಯದವರು ಅದರಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ ಆ ಕೃಷ್ಣನಿಗೆ ಎಫ್ I R ಮಾಡಿ. ಹನ್ನೆರಡು ವರ್ಷದಿಂದ ಕೃಷ್ಣ ಅದೇ ಧರ್ಮಸ್ಥಳ ಠಾಣೆಯಲ್ಲಿದ್ದಾನೆ, ಅದೇ ಧರ್ಮಸ್ಥಳ ಠಾಣೆಯಲ್ಲಿದ್ದಾನೆ. ಸೌಜನ್ಯನ ಡೆಡ್ ಬಾಡಿದು ಫೋಟೋ ತೆಗೆದಕ್ಕೂ ಸಹ ಹಣ ತಗೊಂಡಿದ್ದಾನೆ. ಅಲ್ಲಿ ಅವನು ಹೇಳ್ತಾ ಇದ್ದಾನೆ ಮೂರು ಅತ್ಯಾಚಾರಿಗಳ ಪರ. ಮಲ್ಲಿಕ್ ಜೈನ್ ಭಾರಿ ತುಂಬಾ ಒಳ್ಳೆಯ ವ್ಯಕ್ತಿ, ಅವನು ತುಂಬಾ ಸಾಧು ಅಂತ ಜಜ್ಮೆಂಟ್ ಕೊಡ್ತಾ ಇದ್ದಾನೆ. ಇನ್ನೊಬ್ಬ ಧೀರಜ್ಗೆಲ್ಲ ಅವನ ಹೆಂಡತಿ ಸೀಮಂತ ಆಗುದು ಎಲ್ಲ ಈ ಪೊಲೀಸಿಗೆ ಕತೆ ಗೊತ್ತುಂಟು. ಇನ್ನೊಬ್ಬ ಇನ್ನೊಬ್ಬ ಉದಯ, ಅವನು ಭಾರಿ ಒಳ್ಳೆ ಅಂತ ಸಾಮಾಜಿಕ ಮನೋಭಾವನೆಯ ಒಳ್ಳೆ ವ್ಯಕ್ತಿ ಅಂತ. ಈತನಿಗೆ ಮೂರು ಮದುವೆ ಆದದ್ದು ಗೊತ್ತಿಲ್ವಾ? ಮೊನ್ನೆ ಅವನ ಹೆಂಡತಿ ವಿಡಿಯೋ ಮಾಡಿ ಕಳಿಸಿದ್ಲಲ್ಲ, ಉದಯ ನೀನ್ ನನ್ಗೆ ಹೀಗೆ ಮಾಡಿ ಅಂತ ಕಳಿಸಿದಾನಲ್ಲ, ಈ ಕೃಷ್ಣನಿಗೆ ಕಾಣುದಿಲ್ವಾ? ಹಾಗಾಗಿ ನಾನು ಪೊಲೀಸ್ ಇಲಾಖೆಗಳಲ್ಲಿ, ಎಸ್ ಪಿಗಳಲ್ಲಿ ಗಮನ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕೃಷ್ಣನನ್ನು ಆದಷ್ಟು ಅಲ್ಲಿಂದ ಬೇಗ ಹೊರಗೆ ಹಾಕಿ, ಇಲ್ಲದಿದ್ರೆ ಪ್ರತಿಯೊಬ್ರು ಈ ಗ್ರಾಮದವರು ಕೃಷ್ಣನಿಂದ ನಾವು ಧರ್ಮಸ್ಥಳದಿಂದ ಓಡಿಸ್ಬೇಕಾದಿತ್ತು ಓಡಿಸ್ಬೇಕಾಗಿತ್ತು. ನಮ್ಮ ನಾಲಾಯಕ್ ಎಂ ಪಿ ಮಾತಾಡದಿದ್ರೆ ಇನ್ನು ನೀವೇ ಇದು ಈ ಎಲ್ಲ ಈ ಎಲ್ಲ ಅತ್ಯಾಚಾರಿಗಳಲ್ಲಿ ಅತ್ಯಾಚಾರಿಗಳ ಜೊತೆ ನೀವು ಒಟ್ಟಿಗೆ ಶಾಮೀಲಾಗಿದ್ದೀರಾ ಅಂತ ಹೇಳಲಿಕ್ಕೆ ನಾನು ಪ್ರಸನ್ನ ರವಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ನೀವು ನನ್ನ ಮೇಲೆ ಏನು ಕೇಸ್ ಮಾಡಿದ್ರು ನಾನಂತೂ ಭಯಪಡುವುದಿಲ್ಲ, ಬೇಕಾದಷ್ಟು ಕೇಸನ್ನು ಮಾಡಿದ್ದೀರಿ. ಹಾಗಾಗಿ ನಾನು ಈ ವೇದಿಕೆಯ ಮುಖಾಂತರ ಹೇಳ್ತಾ ಇದ್ದೇನೆ, ನೀವು ಇದನ್ನು ತನಿಖೆ ಮಾಡದಿದ್ರೆ, ಈ ಕೃಷ್ಣನ ಮೇಲೆ ಎಫ್ ಐ ಆರ್ ಹಾಕದಿದ್ರೆ ನೀವು ಮಾಡಿದ್ದು ಸತ್ಯ ಅಂತ ಇಲ್ಲಿ ಬಯಲಾಗ್ತದೆ, ಇಲ್ಲಿ ಬಯಲಾಗ್ತದೆ. ಹಾಗಾಗಿ ನಾನು ಕೆಲವು ಕೇಸಲ್ಲಿ ಕೆಲವು ಕೇಸಲ್ಲಿ ಸಿವಿಲ್ ಡೆಫಾಮೇಷನ್ ಅಂತ ಇರ್ತದೆ. ನಮ್ಮ ಹೋರಾಟಗಾರರಿಗೆ ಕೆಲವು ಡೆಫಾಮೇಷನ್ ಕೇಸ್ಗಳನ್ನು ಹಾಕಿದ್ದಾರೆ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಸೌಜನ್ಯನ ಈ ಒಂದು ಶಕ್ತಿ ಎಲ್ಲಿವರೆಗೆ ಮುಟ್ಟಿದೆ ಅಂದ್ರೆ, ಸೌಜನ್ಯ ಕೆಲವರ ಬಣ್ಣ ಬಯಲು ಮಾಡಿದ್ದಾಳೆ. ಒಂದು ರಾಜಕೀಯ ವ್ಯಕ್ತಿಗಳ ಬಣ್ಣ ಬಯಲು ಮಾಡಿದ್ದಾಳೆ, ಇನ್ನೊಂದು ಸ್ವಾಮೀಜಿಗಳ ಬಣ್ಣ ಬಯಲು ಮಾಡಿದ್ದಾಳೆ. ಹಾಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸೌಜನ್ಯನ ಶಕ್ತಿ ಕೆಲವರ ಬಣ್ಣ ಬಯಲು ಮಾಡ್ತಾ ಇದ್ದಾಳೆ. ಹಾಗಾಗಿ ನಾನು ಮಹೇಶಣ್ಣನಲ್ಲಿ ಪ್ರ ಪ್ರತಿ ಸಲ ಹೇಳ್ತಾ ಇದ್ದೇನೆ, ಸೌಜನ್ಯನ ಶಕ್ತಿಯನ್ನ ಪ್ರತಿ ಕ್ಷೇತ್ರದಲ್ಲಿ ಬಯಲು ಮಾಡ್ತಾ ಉಂಟು, ರಾಜಕೀಯ ಕ್ಷೇತ್ರದಲ್ಲಿಯೂ ಬಯಲು ಮಾಡುತ್ತದೆ. ಹಾಗಾಗಿ ನಾನು ಈಗ ನ್ಯಾಯಾಂಗದಲ್ಲೂ ಸೌಜನ್ಯನ ಶಕ್ತಿ ಮುಂದೆ ಬರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಮಹೇಶಣ್ಣನಿಗೆ ಕೆಲವು ಕೇಸಸ್ ಉಂಟು, ಡೆಫಾಮೇಷನ್ ಮಾನನಷ್ಟ ಕೇಸ್, ಅದರಲ್ಲಿ ಒಂದು ಸಿವಿಲ್ ಕೇಸ್ ಕೂಡ. ಆ ಸಿವಿಲ್ ಕೇಸನ್ನೀಗ ಕ್ರಿಮಿನಲ್ಗೆ ಕನ್ವರ್ಟ್ ಮಾಡಿ ಸೌಜನ್ಯನ ಕೇಸನ್ನು ಅದಕ್ಕೆ ಹಾಕಿ ಮಹೇಶಣ್ಣನನ್ನು ಹೈಕೋರ್ಟಿಗೆ ನಲ್ಲಿಸ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಉಂಟು, ಕಾನೂನಿಗೆ ಗೌರವ ಕೊಡಬೇಕು, ಕಾನೂನಿನ ಬಗ್ಗೆ ಮಾತಾಡಬಾರ್ದು, ಪ್ರತಿಯೊಂದು ನಮಗೆ ಮಾತ್ರ ಕಾನೂನು, ನಾವು ಯಾರ ಬಗ್ಗೆನೂ ಮಾತಾಡಬಾರ್ದು, ಯಾರ ಬಗ್ಗೆನೂ ಪ್ರತಿಭಟನೆ ಮಾಡಬಾರ್ದು. ಆದರೂ ಮಹೇಶಣ್ಣ ಹೇಳಿದಾಗೆ ಫಂಡಮೆಂಟಲ್ ರೈಟ್ಸ್ ಅಂತ ಹೇಳುವಾಗ ಪ್ರತಿಯೊಬ್ಬನು ಯಾವುದೇ ಇದರಲ್ಲಿ ಶಾಸಕಾಂಗ ಆಗಲಿ, ಕಾರ್ಯಾಂಗ ಆಗಲಿ, ನ್ಯಾಯಾಂಗದಲ್ಲಿ ತಪ್ಪು ಮಾಡಿದ್ರೆ ಪ್ರಶ್ನಿಸುವ ಹಕ್ಕು ನಮ್ಗಿದೆ. ಹಾಗಾಗಿ ಒಂದು ದಿವಸ ಮಹೇಶಣ್ಣನನ್ನು ಕೋರ್ಟಿಗೆ ಕರೆದ್ರು. ಮಹೇಶಣ್ಣ ಒಂದು ಕಡೆ ಹೇಳಿದ್ರು, ಮಹೇಶಣ್ಣನಿಗೆ ಇನ್ನೂ ಸಹ ಕೇಸ್ ಹಾಕ್ಬೋದು. ನಾನು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ಒಂದು ತಾಯಿಯಾಗಿ ಮಹೇಶಣ್ಣನನ್ನು ಕರೆದು ಒಂದು ನ್ಯಾಯಾಂಗದ ಒಂದು ಅಂಗದಲ್ಲಿ ಇರುವ ಒಬ್ಬ ನ್ಯಾಯಾಧೀಶರು ಆ ಪೀಠದಲ್ಲಿ ಕೂತು ಆ ನ್ಯಾಯಾಧೀಶರು ಆ ನ್ಯಾಯದ ಪೀಠದ ಗೌರವವನ್ನು ಮರೆತು ಮಹೇಶಣ್ಣನಿಗೆ ಹೇಳಿದ್ರು, ನೀನು ಏನ್ ಕಲ್ತಿದ್ದೀಯ ಅಂತ ಕೇಳಿದ್ರು. ಮಹೇಶಣ್ಣ ಏಳನೇ ಕ್ಲಾಸ್ ಹೇಳುವಾಗ ಅನ್ಎಜುಕೇಟೆಡ್, ನಿನ್ನನ್ನು ನಾನು ಗಲ್ಲಿಗೆ ಏರಿಸ್ತೇನೆ ಈ ಕೇಸಲ್ಲಿ ಅಂತ ಹೇಳಿದ್ರು. ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ, ಮಹೇಶ್ ಅಣ್ಣ ಅನ್ಎಜುಕೇಟೆಡ್ ಇರ್ಬೋದು, ಆದ್ರೆ ಮಹೇಶ್ ಅಣ್ಣ ಹೋರಾಟಕ್ಕೆ ಹೋದದ್ದು ಒಂದು ಹುಡುಗಿಗೆ ಅತ್ಯಾಚಾರ ಮತ್ತು ಅನ್ಯಾಯ ಆದಾಗ ಒಂದು ಗಂಡಸಿನಂತೆ ಯಾವುದೇ ವಿದ್ಯೆ ಅವಶ್ಯಕತೆ ಇಲ್ಲದ ಆ ಮಹೇಶ್ ಅಣ್ಣ ಹೋರಾಟದಲ್ಲಿ ಭಾಗಿಯಾಗಿ ಇಷ್ಟು ಕರ್ನಾಟಕದಲ್ಲಿ ಇಷ್ಟು ಸಂಖ್ಯೆ ಮಹೇಶ್ ಅಣ್ಣನನ್ನು ಬೆಂಬಲಕ್ಕೆ ನಿಂತಿರ್ಬೇಕಾದ್ರೆ ಮಹೇಶ್ ಅಣ್ಣನ ಎಜುಕೇಶನ್ ಅಲ್ಲ, ಮಹೇಶ್ ಅಣ್ಣನ ಎಜುಕೇಶನ್ ಅಲ್ಲ, ನಿಮ್ಮ ಎಜುಕೇಶನ್ ಮುಂದೆ ನಿಮ್ಮ ಎಜುಕೇಶನ್ ನ ಮುಂದೆ ಮಹೇಶ್ ಅಣ್ಣನ ಏಳನೇ ತರಗತಿಗೂ ನಿಮ್ಮ ಎಜುಕೇಶನ್ ಸಮಾನ ಅಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಷ್ಟಪಡ್ತಾ ಇದ್ದೇನೆ. ನೀವು ಬೇಕಾದ್ರೆ ಯಾವ ಡೆಫಾಮೇಶನ್ ಕೇಸು ನಮ್ಮಲ್ಲಿ ಹಾಕ್ಬಹುದು. ಯಾತಕ್ಕೆ ಗಲ್ಲಿಗೆ ಏರಿಸ್ತೀರಾ? ಒಂದು ಹೆಣ್ಣಿಗೆ ನ್ಯಾಯ ಕೇಳಲಿಕ್ಕೆ ಹೋಗುವಾಗ ನಿನ್ನನ್ನು ಗಲ್ಲಿಗೆ ಏರಿಸ್ತೇನೆ ಅಂತ ಹೇಳುದಾದ್ರೆ ಇಷ್ಟೆಲ್ಲ ಟೆರರಿಸಂ ಆಗ್ತಾ ಉಂಟು, ಕೋಟಿಗಟ್ಟಲೆ ಹಣ ಕೊಟ್ಟು ಅವರನ್ನು ನೀವು ಸಾಕ್ತಾ ಇದ್ದೀರಲ್ಲ. ನಾನು ಯಾವುದೇ ನ್ಯಾಯಾಂಗವನ್ನು ನಿಂದನೆ ಮಾಡ್ತಾ ಇಲ್ಲ. ನ್ಯಾಯಾಂಗ ಅಂದ್ರೆ ಆ ನ್ಯಾಯಪೀಠ ದೇವರಿಗೆ ಸಮಾನವಾಗಿ ನಾವೆಲ್ಲರೂ ಅಲ್ಲಿ ಗೌರವಿಸ್ತೇವೆ. ಆ ಗೌರವವನ್ನು ಅವರು ಅಲ್ಲಿ ಉಳಿಸ್ಬೇಕಾಗ್ತದೆ. ಹಾಗಾಗಿ ಈ ವೇದಿಕೆಯಲ್ಲಿ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಯಾರು ಹೀಗೆ ಮಾಡಬೇಡಿ. ಒಂದಂತೂ ಹೇಳ್ತಾ ಇದ್ದೇನೆ, ಏಳನೇ ಕ್ಲಾಸ್ ಕಲ್ತಿರ್ಬೋದು, ಐದನೇ ಕ್ಲಾಸ್ ಕಲ್ತಿರ್ಬೋದು, ಹುಟ್ಟಿಸಿದ ಅಪ್ಪನಿಗೆ ವಿದ್ಯಾಭ್ಯಾಸ ಇಲ್ಲದಿದ್ರು ತನ್ನ ಮಗಳ ರಕ್ಷಣೆ ಮಾಡುವ ಕರ್ತವ್ಯ ಗೊತ್ತುಂಟು, ಅದನ್ನು ಅವನು ಪಾಲಿಸ್ತಾನೆ. ಅವನಿಗೆ ವಿದ್ಯೆ ಅವಶ್ಯಕತೆ ಇಲ್ಲ. ಯಾವನು ಅಪ್ಪನಿಗೆ ತನ್ನ ಮಗಳಿಗೆ ಅತ್ಯಾಚಾರ ಆಗುವಾಗ ಎದ್ದು ನಿಲ್ತಾನೆ ನ್ಯಾಯಾಧೀಶರೇ. ಹಾಗಾಗಿ ಅವರಿಗೆ ವಿದ್ಯೆ ಅವಶ್ಯಕತೆ ಇಲ್ಲ. ನೀವು ಹೇಳ್ತೀರಲ್ಲ ವಿದ್ಯೆ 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 ಅಂತ, ದೇಶದಲ್ಲಿ ಉಗ್ರಗಾಮಿಗಳಾದದ್ದು ಅವಿದ್ಯಾವಂತರಲ್ಲ, ಬಾಂಬ್ ತಯಾರು ಮಾಡಿದ್ದು ಅವಿದ್ಯಾವಂತರಲ್ಲ, ದೊಡ್ಡ ದೊಡ್ಡ ಇಂಜಿನಿಯರ್ ಕಲ್ತವರು, ಯೂಟ್ಯೂಬ್ಗಳನ್ನು ಮಾಡುವವರು, ಅಂಥವರೇ ಬಾಂಬ್ ಸಿಡಿಸಿದ್ದು ವಿನಃ ಯಾವುದೇ ಒಂದು ಅವಿದ್ಯಾವಂತ ಕಲಿಯದ ವ್ಯಕ್ತಿ ಇದನ್ನು ಮಾಡಲಿಲ್ಲ. ಹಾಗಾಗಿ ನೀವು ವಿದ್ಯೆಗೆ ಹೋಲಿಸಬೇಡಿ. ಇಲ್ಲಿ ಮಹೇಶ್ ಅಣ್ಣ ಒಂದು ಹುಡುಗಿಯ ನ್ಯಾಯಕ್ಕಾಗಿ ಬಂದಿದ್ದಾರೆ. ಹಾಗಾಗಿ ನೀವು ಸಹ ಆ ಸ್ಥಾನದಲ್ಲಿ ನಿಂತು ಅದನ್ನು ಗೌರವ ಕೊಡ್ಲಿಕ್ಕೆ ಕಲಿಯಿರಿ. ನಾವು ಯಾರು ನ್ಯಾಯಾಂಗ ನಿಂದನೆ ಮಾಡ್ತಾ ಇಲ್ಲ. ನಮ್ಗೆ ನ್ಯಾಯ ಸಿಕ್ಕದಾಗ ಈ ಒಂದು ನಾವು ಮಾತನ್ನು ಹೇಳ್ತಾ ಇದ್ದೇವೆ. ಮುಂದೊಂದು ದಿನ ಮಹೇಶಣ್ಣನ ನೀವು ಗಲ್ಲಿಗೆ ಏರಿಸುವುದಾದ್ರೆ, ಮಹೇಶಣ್ಣನ ನೀವು ಒಂದು ಗಂಟೆಗೆ ನಾನು ಜೈಲಿಗೆ ಹಾಕ್ತೇನಂತ ನೀವು ಹೇಳುದಾದ್ರೆ, ಪ್ರತಿಯೊಬ್ರು ನಾವು ಗಲ್ಲಿಗೆ ಏರ್ಲಿಕ್ಕೆ ಜೈಲಿಗೆ ಬರ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಮೊನ್ನೆ ಮಹೇಶಣ್ಣ ಹೇಳಿದ ಕೂಡಲೇ ಅದನ್ನು ಕಳಿಸಿಕೊಟ್ಟಿದ್ದಾರೆ. ಮಹೇಶ ಈ ರೀತಿ ಮಾತಾಡಿದ್ದಾನಂತ ಇನ್ನೊಂದು ನೋಟಿಸ್ ಮಹೇಶನಿಗೆ ಬಂದಿದೆ. ಎಷ್ಟು ಜನರಿಗೆ ನೀವು ಹೈಕೋರ್ಟಿಂದ ನೋಟಿಸ್ ಕಳಿಸ್ತೀರಿ ಅಂತ ನಾವು ನೋಡ್ತೇವೆ. ಹಾಗಾಗಿ ನಾನೆಲ್ಲೂ ನ್ಯಾಯಾಂಗ ನಿಂದನೆ ಮಾಡ್ತಾ ಇಲ್ಲ. ಹನ್ನೊಂದು ವರ್ಷದಿಂದ ಆ ಮಗಳಿಗೋಸ್ಕರ ಮಹೇಶಣ್ಣ ಒಂದು ಆ ಸ್ಥಾನದಲ್ಲಿ ನಿಂತು ಆ ತಾಯಿಗೆ ಗೌರವ ಕೊಡಬೇಕು. ಹನ್ನೊಂದು ವರ್ಷದಲ್ಲಿ ಪ್ರತಿ ವೇದಿಕೆಯಲ್ಲಿ ಸೀರೆ ಸೆರಗೊಡ್ಡಿ ಬೇಡ್ತಾ ಇದ್ದಾರಲ್ಲ ನ್ಯಾಯಕ್ಕಾಗಿ. ನಿಮ್ಮಂತ ನ್ಯಾಯಾಧೀಶರು ಸರಿ ಇರ್ತಿದ್ರೆ ಇವತ್ತು ನಾವು ಬೀದಿ ಹೋರಾಟ ಮಾಡ್ಲಿಕ್ಕೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ನ್ಯಾಯಾಂಗ ನಿಂದನೆ ಅಲ್ಲ, ನಾವು ನೋವಲ್ಲಿ ನ್ಯಾಯಾಧೀಶರ ಹತ್ರ ಕೇಳ್ತಿದ್ದೇವೆ. ಇದು ಯಾವನಿಗೆ ಮುಟ್ತದೆ ಅವನಿಗೆ ಮುಟ್ಟಬಹುದು. ಹಾಕಿ ನೀವು ಡೆಪೋ ಡೆಫಾಮೇಶನ್ ಕೇಸ್ ಹಾಕಿ. ಪ್ರತಿಯೊಬ್ಬರು ಇನ್ನು ನಾವು ಇದೇ ರೀತಿಯಲ್ಲಿ ಮಾತಾಡ್ತಿದ್ದೇವೆ, ಯಾರಿಗೂ ನಾವು ಅಗೌರವ ತೋರಿಸ್ಲಿಲ್ಲ. ಶಾಸಕಾಂಗದ ಹತ್ತಿರ ಬೇಡಿದ್ದೇವೆ, ಕಾರ್ಯಾಂಗದ ಹತ್ತಿರ ಬೇಡಿದ್ದೇವೆ, ನ್ಯಾಯಾಂಗದ ಹತ್ತಿರ ಬೇಡುವಾಗ ನಮಗೆ ನ್ಯಾಯ ಸಿಕ್ಕಿದಿಲ್ಲ ಹೇಳುವಾಗ ನಾವು ಈ ಭಾರತ ದೇಶದಲ್ಲೇ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಪ್ರತಿ ಸಭೆಯಲ್ಲಿ ನಾವು ರಾಜಕೀಯ ವ್ಯಕ್ತಿಗಳಿಗೆ ಮಾತಾಡಿ ಮಾತಾಡಿ ಸಾಕಾಯ್ತು. ಅಣ್ಣ ಸಹ ಒಂದು ದಿವಸ ಹೇಳಿದ್ರು, ಸೌಜನ್ಯನಿಗೆ ಯಾರು ನ್ಯಾಯ ತೆಗೆಸಿಕೊಡ್ತಾರ, ಸೌಜನ್ಯನ ಪರ ಯಾರು ನಿಲ್ತಾರ, ಅವರಿಗೆ ಈ ಸಲ ನಾವು ಬೆಂಬಲಿಸ್ತೇವೆ ಚುನಾವಣೆಯಲ್ಲಿ ಅಂತ.
ಆದ್ರೆ ನಾವು ಈಗ ನೋವಲ್ಲಿ ಹೇಳ್ತಾ ಇದ್ದೇನೆ, ಯಾವುದೇ ರಾಜಕೀಯ ಪಕ್ಷಗಳು, ಯಾವುದೇ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಸೌಜನ್ಯನ ನ್ಯಾಯಕ್ಕಾಗಿ ಯಾರು ಮಾತಾಡ್ತಾ ಇಲ್ಲ. ಡೆಲ್ಲಿಯಲ್ಲಿ ಹೋಗಿ ಬಿಜೆಪಿಯವರು ಮಾತಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ಕಾಂಗ್ರೆಸ್ನವರು ಮಾತಾಡ್ತಾ ಇಲ್ಲ. ಹೇಳುವಾಗ ಮುಂದೊಂದು ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಎಣಿಸ್ಬೇಡಿ, ಸೌಜನ್ಯನ ಪರ ಹೋರಾಟದಿಂದ ನಾವು ಲಾಭ ಗಳಿಸ್ತೇವೆ, ಎರಡು ಪಕ್ಷಗಳಿಗೂ ಸಿಕ್ಕದಿದ್ರೆ ನಾವು ಯಾರಾದ್ರೂ ಮುಂದೆ ಬಂದ್ರು ನಾವು ಗೆಲ್ತೇವೆ ಅಂತ ನೀವು ಎಣಿಸ್ಬೇಡಿ. ಒಂದಂತೂ ಸತ್ಯ, ಯಾರು ಮುಂದೆ ಬರದಿದ್ರೆ ಒಂದು ಒಂದು ದಿವಸ ಮಹೇಶ್ ಅಣ್ಣವೇ ಹೇಳ್ತಾರೆ, ನಮ್ಮದು ಸೌಜನ್ಯ ಹೋರಾಟದಲ್ಲಿ ಯಾರಾದ್ರೂ ಒಬ್ರು ಅಭ್ಯರ್ಥಿಯಾಗಿ ಖಂಡಿತ ನಿಲ್ತೇವೆ ಅಂತ ಈ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಕೊಳ್ತಿಗೆ ಗ್ರಾಮದಲ್ಲಿ ನ್ಯಾಯಾಧೀಶ, ಕೊಳ್ತಿಗೆ ಗ್ರಾಮದಲ್ಲಿ ಒಬ್ಬ ವಕೀಲರು ಸಂತೋಷ್ ರಾವನ್ನು ನಿರಪರಾಧಿ ಅಂತ ಮಾಡಿದ ಈ ವೇದಿಕೆಯಲ್ಲಿ ಇಲ್ಲೇ ಪ್ರತಿಜ್ಞೆ ಮಾಡಿಕೊಳ್ಳುವ, ಮುಂದೊಂದು ದಿನ ನಮ್ಮಲ್ಲಿ ಹಣ ಇಲ್ಲ, ನಮ್ಮಲ್ಲಿ ಹಣ ಇಲ್ಲ ಸೌಜನ್ಯ ಹೋರಾಟಗಾರರಲ್ಲಿ, ಆದ್ರೆ ನಮ್ಮಲ್ಲಿ ಜನ ಇದ್ದಾರೆ, ಬಡವರಿದ್ದಾರೆ, ಒಂದೊಂದು ಓಟಿಗೂ ಬೆಲೆ ಇದೆ. ಆಗ ಇವರು ಬರ್ತಾರೆ ಹಣ ಕೊಟ್ಟು ಪರ್ಚೇಸ್ ಮಾಡ್ಲಿಕ್ಕೆ. ದಯಮಾಡಿ ಯಾರಿಗೂ ನಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ಓಟು ಕೇಳುವಷ್ಟು ಸಂಪಾದನೆ ಇಲ್ಲ, ಖರ್ಚು ಮಾಡುವಷ್ಟು ಶಕ್ತಿ ಇಲ್ಲ. ಆದ್ರೆ ಮಹೇಶ್ ಅಣ್ಣ ಒಂದು ವೇದಿಕೆಯಲ್ಲಿ ಕರೆ ಕೊಟ್ಟ ಕೂಡಲೇ ಯಾವತ್ತಂತ ಹೇಳುವುದಿಲ್ಲ, ಇವರು ಯಾರು ನಮ್ಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಚುನಾವಣೆ ಮೊದಲು ಯಾರು ಬರದಿದ್ರೆ, ಎರಡು ಪಕ್ಷದವರು ನಮ್ಗೆ ಬರದಿದ್ರೆ ಮುಂದೊಂದು ದಿನ ನಿಮ್ಗೆಲ್ರಿಗೂ ಮನಸ್ಸಲ್ಲಿ ಒಂದು ಇಂತು ನಾವು ಯಾರಿಗೆ ಓಟ್ ಹಾಕುದು? ಯಾಕೆಂದ್ರೆ ನಮ್ಮ ದುರ್ದೈವ ಹತ್ತು ಪರ್ಸೆಂಟ್ ಓಟ್ ಹಾಕಿದ್ರು ಅಲ್ಲಿ ಒಬ್ಬ M L A M P ಆಗ್ತಾನೆ, ಮೆಜಾರಿಟಿ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ನೋಟಕ್ಕೆ ಹಾಕಿದ್ರು ವೇಸ್ಟ್ ಆಗ್ತದೆ, ಬಹಿಷ್ಕಾರ ಮಾಡಿದ್ರು ವೇಸ್ಟ್ ಆಗ್ತದೆ. ಮುಂದೊಂದು ದಿನ ಮಹೇಶ್ ಅಣ್ಣ ಮಹೇಶ್ ಅಣ್ಣ ಯಾರ ಹೆಸರು ಸೂಚಿಸ್ತಾರ, ದಯಮಾಡಿ ಸೌಜನ್ಯ ಹೋರಾಟಕ್ಕೆ ಯಾರು ಬೆಂಬಲ ಕೊಡ್ತಾರೆ ಪ್ರತಿಯೊಬ್ಬರು ಆ ವ್ಯಕ್ತಿಗೆ ಓಟ್ ಹಾಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆಂದ್ರೆ ಮಹೇಶ್ ಅಣ್ಣನನ್ನು ಕೇಳದೆ ನಾನು ಈ ಒಂದು ತಾಯಿಯಾಗಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ಮಹೇಶ್ ಅಣ್ಣ ಕ್ಷಮಿಸಬೇಕು, ಸಾಕು. ನಾವು ರಾಜಕೀಯ ವ್ಯಕ್ತಿಗಳಲ್ಲಿ ಬೇಡಿದ್ದು, ನಮಗೂ ಶಕ್ತಿ ಉಂಟು, ಡೆಲ್ಲಿಗೆ ಹೋಗುವ ಶಕ್ತಿ ಇಡೀ ಟೀಮಿಗೆ ಅಣ್ಣ ತಮ್ಮಂದರಿಗೆ ಇರುವುದಾದ್ರೆ ಡೆಲ್ಲಿಗೆ ಇಲ್ಲಿಂದ ಚುನಾಯಿತೆಯಾಗಿ ಹೋಗಿ ಅಲ್ಲಿ ಮಾತಾಡುವ ಶಕ್ತಿ ನಮ್ಮಲ್ಲಿ ಇರುವವರು ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಟ್ಟು, ನಾನೇನು ಮಾತಾಡಿದ್ರೆ ಯಾರು ಬೇಸರ ಮಾಡಬೇಡಿ. ಪ್ರತಿ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ, ತಾಯಂದ್ರಿಯಾಗಿ ಎಲ್ಲರಲ್ಲಿ ನಾನು ಬೇಡಿಕೊಳ್ತಾ ಇದ್ದೇನೆ, ನಮ್ಗೆ ಇಷ್ಟು ಕೈ ಹಿಡ್ದದ್ದು ಆ ಸೌಜನ್ಯನ ಶಕ್ತಿ. ನಮ್ಮೊಂದಿಗೆ ಅಣ್ಣಪ್ಪ ಮತ್ತು ಮಂಜುನಾಥ ಇದ್ದಾನೆ, ಮಹೇಶಣ್ಣನ ಶಕ್ತಿ ಉಂಟು. ಪ್ರತಿದಿನ ನಾವು ಎರಡು ಹೊತ್ತು ದೇವರಿಗೆ ದೀಪ ಇಡ್ತಾ ಇದ್ದೇವೆ, ಎರಡು ಹೊತ್ತು ದೀಪ ಇಡ್ತಿದ್ದೇವೆ. ನಾವು ಬಡವರು, ಅನ್ನಕ್ಕಿಲ್ಲದಿದ್ರು ಎರಡು ಹೊತ್ತು ದೀಪ ನಿಲ್ಲಿಸುವುದಿಲ್ಲ ನಾವು. ಬತ್ತಿ ಮತ್ತು ಎಣ್ಣೆಗೆ ನಮ್ಮಲ್ಲಿ ಕೊರತೆ ಇಲ್ಲ. ದಯಮಾಡಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ದೀಪ ಇಡುವಾಗ, ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಮಾಡುವಾಗ ಸೌಜನ್ಯನ ಒಂದು ಮುಖ ಮುಂದೆ ಬರಲಿ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ ಬೇಡ್ಕೊಳ್ಳಿ. ಯಾಕೆಂದ್ರೆ ಇಷ್ಟುವರೆಗೆ ನಮ್ಗೆ ರಕ್ಷೆ ಸಿಕ್ಕಿದ್ದು ನಿಮ್ಮೆಲ್ಲರ ಈ ಒಂದು ಬೇ ದೇವರ ಬೇಡಿಕೆಯಿಂದ. ಹಾಗಾಗಿ ನಾನೆಲ್ಲರಿಗೂ ತಲೆ ತಗ್ಗಿಸಿ ವಂದಿಸ್ತಾ ಇದ್ದೇನೆ. ತಾಯಿಯಾಗಿ, ನಾನು ಹೆಣ್ಣಾಗಿ ಅತಿ ಮಾತಾಡೋದಲ್ಲ. ಇವರು ಹೇಳಿದರು ದಿಟ್ಟ ನೇರ ಏನಲ್ಲ, ನೋವು ನನಗೆ. ಯಾಕೆಂದರೆ ಅವಳನ್ನು ನನ್ನ ಮಗಳ ಸ್ಥಾನದಲ್ಲಿ ಇಟ್ಟಿದ್ದೇನೆ. ಹಾಗಾಗಿ ಆ ಮಗಳಿಗೆ ನ್ಯಾಯ ಸಿಗುವ ತನಕ ನಾನೊಂದು ತಾಯಿಯಾಗಿ ಇದರಲ್ಲಿ ಯಾವ ಹೋರಾಟಕ್ಕೂ ಮಹೇಶಣ್ಣನೊಟ್ಟಿಗೆ ಕೊನೆವರೆಗೂ ಇರ್ ಇರ್ತೇನಂತ ನಾನು ಪ್ರತಿಜ್ಞೆ ಮಾಡಿದ್ದೇನೆ. ಕೆಲವರಿಗೆ ಮುಂದೆ ಬರಲಿಕ್ಕೆ ಆಗುದಿಲ್ಲ. ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಪ್ರಾರ್ಥನೆ ನಮಗೆ ಸಾಕು ಅಂತ ಹೇಳ್ತಾ, ನಾನೇನಾದರೂ ಹೆಚ್ಚಾಗಿ ಮಾತಾಡಿದರೆ ಕ್ಷಮಿಸಬೇಕು ಅಂತ ಹೇಳ್ತಾ ಈ ಒಂದು ಮಾತಿಂದ ವಿರಮಿಸ್ತಿದ್ದೇನೆ. ಬೋಲೋ ಭಾರತ್ ಮಾತಾಕ್ಕೆ.